ರಾಜ್ಯದಲ್ಲಿ ಬರಿಗೈಯಲ್ಲಿ ಮಲಬಾಚುವ ಪದ್ಧತಿ ಇನ್ನೂ ಜೀವಂತವಾಗಿದೆ. ಹೌದು, ಅದು ಕೂಡ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸ್ವಕ್ಷೇತ್ರದಲ್ಲಿ. ತುಮಕೂರು ಜಿಲ್ಲೆ ಕೊರಟಗೆರೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಶೌಚಾಲಯದ ಪಿಟ್ನಿಂದ ಮಲ ಹೊರಬರುತ್ತಿತ್ತು. ಅದನ್ನು ಬಾಚಿ ಎತ್ತಿ ಹಾಕಲು ಕೂಲಿ ಕಾರ್ಮಿಕರು ಹಾಗೂ ಬಾಲಕನನ್ನು ಬಳಕೆ ಮಾಡುವ ಮೂಲಕ ಅಮಾನವೀಯ ಘಟನೆಗೆ ಸಾಕ್ಷಿಯಾಗಿದ್ದಾರೆ.
ಕೇಳಿದ್ದಿದ್ದು ಯಾರು ಕ್ಲೀನ್ ಮಾಡಕ್ ಕೇಳಿದ್ಯಾರು ನಿಮ್ಗೆ? ಹಾ, ಯಾರು? ಹಾ, ಕುಮಾರಣ್ಣ. ಏನವರು? ಏನವರು? ಹಾ, ಏನ್ ಮಾಡ್ತಾರೆ ಕುಮಾರಣ್ಣ ಇಲ್ಲಿ? ಏನ್ ಮಾಡ್ತಾರೆ ಕುಮಾರಣ್ಣ ಇಲ್ಲಿ? ಹಾ, ಬಾತ್ರೂಮ್ ನೋಡ್ಕೋತಾರೆ. ಅದೆಲ್ಲ ಏನದ್ ಗಲೀಜು? ಹಾ, ಚರಂಡಿ ಮತ್ತೆ ಟಾಯ್ಲೆಟ್ ಅದು ಎಲ್ಲ ತುಂಬಿ ಬಂದಿರೋದು ಆಚೆಗೆ. ಹಾ, ಎಲ್ಲ ಕೈನಲ್ಲೇ ಮಾಡ್ತಿದ್ರೆ ಏನು ಗ್ಲೌಸ್ ಗ್ಯೂಸ್ ಏನು ಕೊಡ್ಲಿಲ್ಲ ನಿಮ್ಗೆ? ಯಾಕೆ? ಕಾಲದೆಲ್ಲ ಇನ್ಫೆಕ್ಷನ್ ಆಗಲ್ವೇನೋ ಗಲೀಜು?
ದಲಿತರಿಂದ ಮಲ ಸ್ವಚ್ಛಗೊಳಿಸುವ ಕೆಲಸ ಮಾಡಿಸುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಸಿಬ್ಬಂದಿ ಮಾಧ್ಯಮದವರನ್ನ ಕಂಡ ಕೂಡಲೇ ಅಲ್ಲಿಂದ ಪರಾರಿಯಾಗಿದ್ದಾನೆ.
ಯಾವ ಊರು ನಿಂದು? ಹಾ, ನಿನ್ನ ಹೆಸರೇನು?
ಕಾರ್ತಿಕ.
ಹಾ, ಯಾವ ಕೋತಿ ತಪ್ಪು?
ಸರ್ ಇಲ್ಲಿ.
ಎಲ್ಲಿ?
ಚಿನ್ಗ.
ಚಿನ್ಗಾತ್ರ ಕೋತಿ ತಪ್ಪ. ಹಾ, ಕಮ್ಯುನಿಟಿ ಯಾವ್ದು? ಕ್ಯಾಸ್ಟ್ ಯಾವ್ದು?
ಎಸ್ ಸಿ.
ಹ್ಮ್, ನಿಮ್ಮನ್ನ ಇದು ಇದನ್ನ ಕ್ಲೀನ್ ಮಾಡಕ್ ಬಿಟ್ರಾ ಶೌಚಾಲಯ ಇದ್ದೆಲ್ಲ ಗಲೀಜು?
ಮಾಧ್ಯಮದವರು ಬಾಲಕನನ್ನ ಮಾತನಾಡಿಸಿದ ವೇಳೆ ಶೌಚಾಲಯದ ನಿರ್ವಹಣೆ ಮಾಡುತ್ತಿದ್ದ ಕುಮಾರಣ್ಣ ಎಂಬುವವರು ನಮಗೆ ಈ ಕೆಲಸ ಮಾಡುವಂತೆ ಹೇಳಿದ್ದಾರೆ. ನಾನು ಪರಿಶಿಷ್ಟ ಜಾತಿಗೆ ಸೇರಿದ್ದು, ತನಗೆ ಹತ್ತು ವರ್ಷ ವಯಸ್ಸು ಎಂದು ಬಾಲಕ ಹೇಳಿಕೊಂಡಿದ್ದಾನೆ.
ಎಷ್ಟು ವರ್ಷ ನಿಂಗೆ? ಹತ್ತು ವರ್ಷ ನಿನಗೆ? ಹಾ, ಓದಕ್ ಹೋಗಿಲ್ಲ?
ಓದ್ತೀನಿ ಸರ್.
ಹಾ.
ಮಾನವನಿಂದ ಮಲ ಹೊರುವ ಪದ್ಧತಿ ನಿಷೇಧ ಹಾಗೂ ಬಾಲಕಾರ್ಮಿಕ ಪದ್ಧತಿ ನಿಷೇಧದಂತಹ ಕಠಿಣ ಕಾನೂನುಗಳು ಜಾರಿಯಲ್ಲಿದ್ದರೂ ಅಧಿಕಾರಿಗಳ ಸಮ್ಮುಖದಲ್ಲೇ ಉಲ್ಲಂಘನೆಯಾಗಿರುವುದು ನಿಜಕ್ಕೂ ದುರಂತ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸ್ವಕ್ಷೇತ್ರದಲ್ಲಿರುವ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಅಧಿಕಾರಿಗಳು, ಸಿಬ್ಬಂದಿಗಳು ನಿರ್ಭೀತಿಯಿಂದ ದಲಿತರ ಕೈಯಲ್ಲಿ ಇಂತಹ ಅನಿಷ್ಟದ ಕೆಲಸ ಮಾಡಿರುವುದು ಸಚಿವರ ಆಡಳಿತ ಸಾಮರ್ಥ್ಯವನ್ನು ಅಣಕಿಸಿದೆ. ಈ ಪ್ರಕರಣವನ್ನು ಮುಚ್ಚಿಹಾಕಲು ಸಾಕಷ್ಟು ಪ್ರಯತ್ನಗಳು ಕೂಡ ನಡೆದಿವೆ ಎನ್ನಲಾಗಿದೆ. ತಕ್ಷಣವೇ ಸಂಬಂಧಪಟ್ಟವರ ವಿರುದ್ಧ ಸಚಿವರೇ ಮುಂದೆ ನಿಂತು ಕ್ರಮ ಕೈಗೊಳ್ಳಬೇಕು ಎನ್ನುವ ಒತ್ತಾಯ ಕೇಳಿಬಂದಿದೆ.